ಆ ಸ್ಮೈಲ್ ಮಾಡಿ ನಿಮ್ಮೆ ನೀನು. ಯೇ ಚಾನ್ಸ್ ಏ ಏ ಅದು ಏಟ್ ಜೀರೋ ಒನ್ ಹೆಂಗಿತ್ತದ? Eight.
Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಬಂದು ನನ್ನ ಇಬ್ಬರ ಮಕ್ಕಳು birthday ಒಂದು ಎರಡು ದಿನದಲ್ಲಿ ಡಿಫ್ರೆನ್ಸಲ್ಲಿದೆ. ಹಾಗಾಗಿ ಪ್ರತಿ ವರ್ಷ ಇಬ್ಬರು birthdayನ ಒಂದೇ ಸಾರಿ ಮಾಡ್ತೀವಿ. ಹಾಗೆಯೇ ಫೋಟೋಶೂಟ್ ಕೂಡ ಮಾಡ್ತಾ ಇರ್ತೀವಿ. ಚಿಕ್ಕ ಮಕ್ಕಳಿರೋದ್ರಿಂದ ಫೋಟೋಶೂಟ್ನ ಮಾಡ್ಕೊಳ್ಳೋದ್ರಿಂದ ಅವರಿಬ್ಬರದ್ದು ಜೊತೆಗೆ birthday ಬರೋದ್ರಿಂದ ಒಂದು ಮೆಮೊರೇಬಲ್ ಆಗಿರುತ್ತೆ ಅಂತ ಪ್ರತಿ ವರ್ಷ ಏನಾದ್ರು ಡಿಫ್ರೆಂಟಾಗಿ ಯೋಚನೆ ಮಾಡಿಬಿಟ್ಟು birthdayನ ಸೆಲೆಬ್ರೇಷನ್ ಮಾಡ್ತೀವಿ. ಸೊ ನಾವು ಹೊರದೇಶದಲ್ಲಿ ಇರೋದ್ರಿಂದ ಇಲ್ಲಿ ನಮ್ಮ ಮನೆ ಹತ್ರನೇ ಒಂದು ಪಾರ್ಕ್ ಇದೆ. ಲೊಕೇಶನ್ ತುಂಬ ಚೆನ್ನಾಗಿತ್ತು. ಹಾಗಾಗಿ ಅಲ್ಲೇ ವಿಸಿಟ್ ಮಾಡಿ ಈ ಸರಿ ಅವರಿಗೆ ಫೋಟೋಶೂಟನ್ನು ಮಾಡಿಬಿಟ್ಟು, ಹಾಗೆ ಅಲ್ಲಿ ಒಂದು ಗ್ರ್ಯಾಂಡ್ ಹೋಟೆಲ್ ಇದೆ, ಅಲ್ಲೇ ಹೋಗಿಬಿಟ್ಟು ನಾವು birthdayನ ಸೆಲೆಬ್ರೇಷನ್ ಮಾಡ್ಕೊಂಬಂದ್ವಿ. ಒಂದು ನೆನಪಿರುತ್ತೆ ಅಂತ ಹೇಳಂತಂದ್ಬಿಟ್ಟು ನೀವು ನೋಡ್ಬೋದು ಹೇಗೆಲ್ಲ ವ್ಯೂ ಇದೆ ಅಂತ. ಹಾಗೆಯೇ ನಾವು ತುಂಬ ಈಸಿಯಾಗಿ ನಾವೇ ಪ್ಲ್ಯಾನ್ ಮಾಡ್ಕೊಂಬಿಟ್ಟು ಯಾವಾಗಲೂ ಮಕ್ಕಳ birthday ಫೋಟೋಶೂಟ್ನ ಮಾಡ್ಕೋಬಹುದು. ಹಾಗಾಗಿ ಇದು ನಿಮಗೆ ಹೆಲ್ಪ್ ಆಗ್ಬೋದು. ಹಾಗೆಯೇ ಚಿಕ್ಕ ಮಕ್ಕಳು, ಅದರಲ್ಲೂ ಬಾಯ್ಸ್ ಅಮ್ಮಂದ್ರಿಗಂತೂ ಮಕ್ಳಿಗೆ ಏನು ಗಿಫ್ಟ್ ಮಾಡಬೇಕು ಅಂತ ಒಂದು ಯೋಚನೆ ಇರುತ್ತೆ. ಚಿಕ್ಕ ಮಕ್ಳಿಗಂತೂ ಟಾಯ್ಸ್ ಅಂದರೆ ತುಂಬ ಇಷ್ಟ ಇರುತ್ತೆ. ಹಾಗಾಗಿ ಅವ್ರು ಇಷ್ಟಪಡೋ ಅಂಥ ಟಾಯ್ಸ್ನ ನಾವು ಸೆಲೆಕ್ಷನ್ ಮಾಡ್ಕೊಂಡ್ಬಿಟ್ಟು ಅದರದ್ದೆಲ್ಲ ವೀಡಿಯೋಸು ಮತ್ತು ಫೋಟೋಶೂಟು ಎಲ್ಲ ಮಾಡ್ಕೊಂಡ್ವಿ. ಹಾಗೆ ಇದು ನಿಮಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ಇವತ್ತು ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಫೋಟೋಶೂಟ್ನ ನನ್ನ ಹಸ್ಬೆಂಡೇ ಮಾಡ್ತಾ ಇದ್ದಾರೆ. ಅವರಿಗೆ ಫೋಟೋಗ್ರಫಿ ಅಂದರೆ ತುಂಬ ಇಷ್ಟ. ಸೊ ಮನೇಲೊಂದು ಕ್ಯಾಮ್ರಾನ ತೆಗೆದುಕೊಂಡು ಇಟ್ಕೊಂಡಿದ್ದಾರೆ. ಏನೇ ಮೆಮೊರೇಬಲ್ ಮೂಮೆಂಟ್ಸ್ ಇದ್ದರೂ ಕೂಡ ಅವರು ಕ್ಯಾಪ್ಚರ್ನ ಮಾಡ್ತಾ ಇರ್ತಾರೆ. ಹಾಗೆ ವೀಡಿಯೋಸ್, ಫೋಟೋಸ್ನ ಮೆಮೊರೇಬಲ್ ಅಂತ ಯಾವಾಗಲೂ ಸೇವ್ ಮಾಡಿ ಇಡ್ತಾ ಇರ್ತಾರೆ. ಸೊ ನಾವಿವತ್ತು ಸಂಜೆ, ನಾಳೆ ನನ್ನ ಇಬ್ಬರು ಮಕ್ಕಳ birthday ಇದೆ. ಸೊ ಇವತ್ತು ನೈಟೇ ಆ ಹೋಟೆಲಲ್ಲಿ ಸೆಲೆಬ್ರೇಷನನ್ನು ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಹಾಗಾಗಿ ಈವ್ನಿಂಗ್ ಟೈಮು ಹೋಗಿಬಿಟ್ಟು ಮೊದಲಿಗೆ ಫೋಟೋಶೂಟ್ ಮಾಡ್ಕೊಂಡ್ವಿ. ಈವ್ನಿಂಗ್ ಟೈಮಲ್ಲಿ ಫೋಟೋಸು ಚೆನ್ನಾಗಿ ಬರುತ್ತೆ. ಹಾಗೆಯೇ ಅಲ್ಲಿ ವಾಟರ್ ಕೆನಾಲ್ ಇದೆ, ಇಲ್ಲೆಲ್ಲ ಮ್ಯೂಸಿಕ್ ಫೌಂಟೇನ್ ಎಲ್ಲ ಈವ್ನಿಂಗ್ ಟೈಮಲ್ಲಿ ಶುರುವಾಗುತ್ತೆ. ಒಂದು ವ್ಯೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಂದು ಈ ಸರಿ ಅವ್ರಿಗೆ ನಾವು ಗಿಫ್ಟ್ ಅಂತ ಹೇಳಂತಂದು ಈ ಥರ ರಿಮೋಟ್ ಕಾರ್ಸ್ನ ತಗೊಂಡಿದ್ದೀವಿ. ಇದ್ರ ರೇಟ್ ಬಂದು ನಮ್ಮ ಇಂಡಿಯನ್ ಪ್ರೈಸ್ಗೆ ಒಂದು ಫೋರ್ ಟು ಫೋರ್ ತೌಸಂಡ್ ಆಗುತ್ತೆ ಅಂತಂದು ಅನಿಸುತ್ತೆ. ಅವರಿಗೆ ಟಾಯ್ಸ್ ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೋಸ್ಕರ. ಹಾಗೆ ಈ ಥರ ಒಂದು ಬಬಲ್ ಗನ್ನನ್ನು ಕೂಡ ತೆಗೆದುಕೊಂಡಿದ್ವಿ. ಈ ಬಬಲ್ ಗನ್ಸಿಂದ ನಾವು ಬಬಲ್ಸ್ ಬಿಡ್ತಾ ಇದ್ವಿ ಅಂದರೆ ಮಕ್ಕಳಿಗೆ ನಿಮಗೆ ಗೊತ್ತು ಬಬಲ್ಸ್ ಅಂದರೆ ತುಂಬ ಇಷ್ಟ. ಅವ್ರು ಅದನ್ನು ಎಲ್ಲ ಮುಟ್ಟೋಕೆ ಅಂದರೆ ಟಚ್ ಮಾಡಲಿಕ್ಕೆಲ್ಲ ಬರ್ತಾರೆ. ಆ ಟೈಮಲ್ಲಿ ಪ್ಲೇ ಮಾಡೋದ್ರಿಂದ ತುಂಬ ಚೆನ್ನಾಗಿ ಒಂದು ಫೋಟೋಸು ಬರುತ್ತೆ ಅಂತ ಅಂದು ಬರ್ತಾ ಬರ್ತಾ ಹಾಗೆ ನೋಡಿ ಸ್ವಲ್ಪ ಕತ್ಲಾಗ್ತಾ ಬಂತು. ನೈಟ್ ವ್ಯೂ ಕೂಡ ತುಂಬ ಚೆನ್ನಾಗಿತ್ತು. ಅಲ್ಲಿ ತುಂಬ ಲೈಟಿಂಗ್ ವ್ಯವಸ್ಥೆ ಇರುತ್ತೆ ಅಲ್ವಾ, ಹಾಗಾಗಿ.
ಫ್ರೆಂಡ್ಸ್, ನಮ್ಮ ಪ್ರಕಾರ ಮಕ್ಕಳು ಚಿಕ್ಕವರಿದ್ದಾಗ ಅವ್ರು ಏನನ್ನು ಇಷ್ಟಪಡ್ತಾರೆ, ಅವರಿಗೆ ಯಾವ ವಸ್ತುಗಳನ್ನು ಕೊಟ್ಟರೆ ಅಥವಾ ಏನನ್ನು ಮಾಡಿದರೆ ಅವ್ರಿಗೆ ಹೆಚ್ಚು ಹ್ಯಾಪಿನೆಸ್ ಸಿಗುತ್ತೆ, ಅದನ್ನು ಥಿಂಕ್ ಮಾಡಿ ಅವ್ರ birthday ದಿನ ನಾವು ಪ್ರೆಸೆಂಟ್ ಮಾಡಬೇಕು. ಆವಾಗ ಅವರು ಆ ಖುಷಿನೇ ಬೇರೆ ಆಗಿರುತ್ತೆ. ಹಾಗಾಗಿ ಹೆಚ್ಚಾಗಿ ಮಕ್ಕಳು ಈ ಥರದನ್ನು ಇಷ್ಟಪಡೋದ್ರಿಂದ ನಾವು ಈ ಥರ ಪ್ಲ್ಯಾನ್ ಮಾಡಿದ್ವಿ. ಅವರಿಗೆ ಟಾಯ್ಸ್ ಕೊಡೋ ಅಂಥದ್ದಾಗಿರಬಹುದು, ಹಾಗೆಯೇ ಈ ಥರ ಬಬಲ್ಸಿಂದು ಒಂಥರ ಎವ್ರಿ ಇಯರ್ ಡಿಫ್ರೆಂಟಾಗಿ ನಾವು ಮಾಡ್ತಾ ಇರ್ತೀವಿ. ಸೊ ನಾನು ಇವಾಗ ಯೂಟ್ಯೂಬ್ ಮಾಡ್ತಾ ಇರೋದ್ರಿಂದ ಈ ವಿಡಿಯೋನ ಈ ಥರ ಶೇರ್ ಮಾಡಿದ್ದೀನಿ. ಇದಕ್ಕಿಂತ ಮುಂಚಿನ ವಿಡಿಯೋಗಳು ನಿಮಗೆ ಬೇಕು ಅನ್ನೋದಾದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಪಾರ್ಕ್ ಇದೆ, ವಾಟರ್ ಫೌಂಟೇನ್ ಇದೆ, ಹಾಗೆ ಎಲ್ಲ ಹೋಟೆಲ್, ಶಾಪಿಂಗ್ ಮಾಲ್ಸ್ ಎಲ್ಲ ಇರೋದ್ರಿಂದ ಇಲ್ಲಿ ಒಂದು ವ್ಯೂ ತುಂಬ ಚೆನ್ನಾಗಿದೆ. ಹಾಗಾಗಿ ನಾವು ಇಲ್ಲಿ ಔಟ್ಸೈಡ್ ಕೇಕನ್ನು ಕಟ್ ಮಾಡ್ತಾ ಇದ್ದೀವಿ. ಇದರಿಂದ ನೈಟಲ್ಲಿ ಅಲ್ಲಿರ್ತಕ್ಕಂಥ ವಾಟರ್ ಫೌಂಟೇನ್ದೆಲ್ಲ ವ್ಯೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಂದು. Birthday ಪಾರ್ಟಿ ಎಲ್ಲ ಆದಮೇಲೆ ಮಕ್ಕಳಿಗೆ ಪಿಜ್ಜಾ ಅಂದರೆ ತುಂಬ ಇಷ್ಟ. ನಿಮಗೆಲ್ಲ ಗೊತ್ತೇ ಇರುತ್ತೆ, ಮಕ್ಕಳಿಗೆ ಅಂತಲ್ಲ ನಮಗೂ ಅಂದರೂ ಇಷ್ಟ. ಸೊ ಹಾಗಾಗಿ ನಾವಿಲ್ಲಿ ಪಿಜ್ಜಾ ಸೆಂಟರ್ಗೆ ಬಂದುಬಿಟ್ಟು ಅವ್ರಿಗೆ ಪಿಜ್ಜಾನ ಆರ್ಡ್ರ್ ಮಾಡಿದ್ವಿ. ಮಕ್ಕಳು ಕೂಡ ಟಯರ್ಡ್ ಆಗಿದ್ದರು, ಫೋಟೋ ಶೂಟ್ ಆಯಿತು, birthday ಆಯಿತು, ತುಂಬ ಆಟ ಆಡಿದರು. ಪಾರ್ಕ್ ಅಲ್ವಾ, ಹಾಗಾಗಿ ಸೊ ಅವ್ರ ಡೇ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾವು birthday ನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡಾಗ ತುಂಬ ಖರ್ಚು ಮಾಡಲೇಬೇಕು ಅಂತಲೂ ಅಲ್ಲ, ಹೇಗೆ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಿಬಿಟ್ಟು ನಾವು ತುಂಬ ಸಿಂಪಲ್ಲಾಗಿ ಮತ್ತು ಯೂನಿಕ್ಕಾಗಿ birthday ಫೋಟೋಶೂಟ್ ಮಾಡ್ಬೋದು, ಹಾಗೆ birthday celebration ಕೂಡ ಮಾಡ್ಬೋದು. ಹಾಗೆ ಇಬ್ಬರು ಬ್ರದರ್ಸ್ ಆಗಿರೋದ್ರಿಂದ ಅವರಿಬ್ಬರು ಫೋಟೋಸು ತುಂಬಾ ಫೋಟೋಶೂಟ್ ಮಾಡ್ಕೊಂಡಿದ್ದೀವಿ. ಎಲ್ಲದನ್ನು ವಿಡಿಯೋದಲ್ಲಿ ಹಾಕಿದರೆ ನಿಮಗೆ ಲಾಂಗ್ ಅನಿಸುತ್ತೆ ಅಂತ ಕೆಲವೊಂದನ್ನು ಮಾತ್ರ ನಾನು ಹಾಕಿದ್ದೀನಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ನಿಶ್ಚಿತ್ ನಿರ್ಮಿತ್ ಅಂತ ಇದೆ, ಅದರಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ಹಾಗೆ ಯೂಟ್ಯೂಬ್ ಚಾನಲ್ ಬಂದು ನಿಶ್ಚಿತ್ ನಿರ್ಮಿತ್ ಅಂತ ಇದೆ, ಅದರಲ್ಲೂ ಕೂಡ ಚೆಕ್ ಮಾಡಿ. Thank you for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.